ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕ ಪ್ರಭುಗಳೇ, ನಾವು ನೀವೆಲ್ಲರೂ ಕೂಡ ದರ್ಶನ ಮಾಡ್ತಾ ಇರತಕ್ಕಂಥ ಕ್ಷೇತ್ರವೇ ಭೂಮಿ ಸಿದ್ದೇಶ್ವರನ ಸಾನ್ನಿಧ್ಯ. ಮಂಡ್ಯ ಬಳಿಯ ಸಮೀಪದಲ್ಲಿರುವ ಶ್ರೀ ಭೂಮಿ ಸಿದ್ದೇಶ್ವರನ ಸಾನ್ನಿಧ್ಯ. ಬೇಡಿದವರಗಳನ್ನು ಶೀಘ್ರವಾಗಿ ಕರುಣಿಸುವ ಶಕ್ತಿಶಾಲಿಯುಳ್ಳ ಶ್ರೀ ಭೂಮಿ ಸಿದ್ದೇಶ್ವರನ ಉದ್ಭವ ಮೂರ್ತಿ ಇದು.
ಸಂತೆಕಸಲುಗೆರೆ ಸರ್, ಸಂತೆಕಸಲುಗೆರೆಯ ಭೂಮಿ ಸಿದ್ದೇಶ್ವರ ಸನ್ನಿಧಿ.
ಹಾಗೆಯೇ ವಿಶೇಷವಾಗಿ ಇಂದು ವಿಶೇಷವಾಗಿ ನನ್ನ ಕುಲ ಬಾಂಧವರ ಸಹಕಾರದೊಂದಿಗೆ ಪ್ರಕಾಶ್ ಮಾಮನವರು ಹಾಗೆ ಶ್ರೀ ಕ್ಷೇತ್ರ ಗೋವಿನಕಲ್ ಹನುಮಗಿರಿ ಬೆಟ್ಟದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಶ್ರೀನಿವಾಸ ಆಚಾರ್ಯರವರ ನೇತೃತ್ವದಲ್ಲಿ ಇಂದು ವಿಶೇಷವಾಗಿ ಶ್ರೀ ಭೂಮಿ ಸಿದ್ದೇಶ್ವರನಿಗೆ ಫಲಪಂಚ ಮಹಾ ರುದ್ರಾಭಿಷೇಕ ಸೇವೆಯನ್ನು ಲೋಕ ಕಲ್ಯಾಣಾರ್ಥವಾಗಿ ನೆರವೇರಿಸಲಾಯಿತು. ಏ ಗವಿ ಸಿದ್ಧ ಏ ಭೂಮಿ ಸಿದ್ದೇಶ್ವರ, ನಿನ್ನ ಅನುಗ್ರಹ ಪ್ರಸಾದದಿಂದ ನಮ್ಮ ಭರತಖಂಡಕ್ಕೆ ಕಾಲ ಕಾಲಕ್ಕೆ ಸಕಾಲಕ್ಕೆ ವರುಣನ ಕೃಪೆಯಾಗಲಿ, ಮಳೆಯಾಗಲಿ, ಹಾಗೆಯೇ ರೈತರ ಸಂಕಷ್ಟಗಳು ಕೂಡ ನಿವಾರಣೆಯಾಗಲಿ. ರೈತರು ರೈತ ಬಾಂಧವರು ಬೆಳೆದಂಥ ಬೆಳೆಗೆ ತಕ್ಕ ನ್ಯಾಯ ಬೆಲೆ ದೊರಕಲಿ ಎನ್ನುವ ಒಂದು ಮಹಾಸಂಕಲ್ಪ ನಿನ್ನಲ್ಲಿಟ್ಟಿದ್ದೇನೆ. ನಿನ್ನ ಅನುಗ್ರಹ ಪ್ರಸಾದದಿಂದ ಎಲ್ಲವೂ ಕೂಡ ಒಳ್ಳೆಯದಾಗಲಿಪ್ಪ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ನಮಸ್ತೆಸ್ತ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಜೈ ಗೋವಿನ ಕಲ್ಲವೀರ ಹನುಮನ್ ಹರೇ ಶ್ರೀನಿವಾಸ. ಜೈ ಶ್ರೀರಾಮ್. ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿರಂಜನಾಯ ವಿದ್ಮಹೇ ನೀಲಭಾಸಾಯ ಧೀಮಹಿ ತನ್ನೋ ಶ್ರೀನಿವಾಸ ಪ್ರಚೋದಯಾತ್.
ಅಲ್ಲೇ ಇರೋಣ ನೀನು.
ವೀಕ್ಷಕ ಪ್ರಭುಗಳೇ, ನಾವು ನೀವೆಲ್ಲರೂ ಕೂಡ ದರ್ಶನ ಮಾಡುತ್ತಿರತಕ್ಕಂಥ ಸಾನ್ನಿಧ್ಯವೇ ಮಂಡ್ಯದ ಸಮೀಪದಲ್ಲಿರುವ ಶ್ರೀ ತಿಮ್ಮರಾಯ ಸ್ವಾಮಿಯ ಸಾನ್ನಿಧ್ಯ. ಬೇಡಿದವರಗಳನ್ನು ಶೀಘ್ರವಾಗಿ ಕರುಣಿಸುವ ಶಕ್ತಿಶಾಲಿಯುಳ್ಳ ಶ್ರೀ ತಿಮ್ಮರಾಯ ಸ್ವಾಮಿಯವರು ಇಂದು ವಿಶೇಷವಾಗಿ ಶ್ರೀ ಕ್ಷೇತ್ರ ಗೋವಿನಕಲ್ಲು ಹನುಮಗಿರಿ ಬೆಟ್ಟದ ಪ್ರಧಾನ ಅರ್ಚಕರಾದ ಡಾಕ್ಟರ್ ಶ್ರೀನಿವಾಸ ಆಚಾರ್ಯ ಹಾಗೆಯೇ ನನ್ನ ಕುಲ ಬಾಂಧವರಾದ ಪ್ರಕಾಶ್ ಮಾಮನವರ ಸಹಕಾರದೊಂದಿಗೆ ಇಂದು ಶ್ರೀ ತಿಮ್ಮರಾಯ ಸ್ವಾಮಿಯವರಿಗೆ ಫಲಪಂಚಾಮೃತಾಭಿಷೇಕವನ್ನು ಲೋಕ ಕಲ್ಯಾಣಾರ್ಥವಾಗಿ ನೆರವೇರಿಸಲಾಯಿತು. ಈ ದರ್ಶನ ಭಾಗ್ಯ ತಮ್ಮೆಲ್ಲರಿಗೂ ಕೂಡ ಲಭಿಸಲಿ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ನಿರಂಜನಾಯ ವಿದ್ಮಹೇ ನೀರವಾಸಾಯ ಧೀಮಹಿ ತನ್ನೋ ಶ್ರೀನಿವಾಸ ಪ್ರಚೋದಯಾತ್. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥಾಯ ಪ್ರದಾಯಿಣಿ ಶ್ರೀಮದ್ ವೆಂಕಟ ನಿವಾಸಾಯ ಶ್ರೀನಿವಾಸಾಯ ಮಂಗಳಂ. ಜೈ ಗೋವಿಂದ ಕಲ್ವೀರ ಹನುಮಾನ್ ಹರೇ ಶ್ರೀನಿವಾಸ. ಜೈ ಶ್ರೀರಾಮ್. ಶ್ರೀ ಗುರುಭ್ಯೋ ನಮಃ.
ಅಲ್ಲೇ ಹಾಕ್ಬೇಡ.
ಹರಿ ಓಂ.
ಹಂಗೆ ನಾವು ಸ್ನಾನ ಮಾಡ್ಕೊಂಡು ಹೋಗ್ಬಿಡ್ತೀವಿ.
ವೀಕ್ಷಕ ಪ್ರಭುಗಳೇ, ನಾವು ನೀವೆಲ್ಲರೂ ಕೂಡ ದರ್ಶನ ಮಾಡುತ್ತಾ ಇರತಕ್ಕಂಥ ಕ್ಷೇತ್ರವೇ ಶ್ರೀ ಭೂಮಿ ಸಿದ್ದೇಶ್ವರ ಸ್ವಾಮಿಯ ದೇವಸ್ಥಾನ. ವಿಶೇಷವಾಗಿ ವರುಣನ ಕೃಪೆಗಾಗಿ ಭೂಮಿ ಸಿದ್ದೇಶ್ವರನ ಸಾನ್ನಿಧ್ಯದಲ್ಲಿ ವಿಶೇಷವಾಗಿ ಶ್ರೀ ಸ್ವಾಮಿಯವರಿಗೆ ಮಹಾರುದ್ರಾಭಿಷೇಕ ಹಾಗೆ ದಾಸೋಹ ಸೇವೆಯನ್ನು ಲೋಕಕಲ್ಯಾಣಾರ್ಥವಾಗಿ ನೆರವೇರಿಸಲಾಗುತ್ತದೆ. ಈ ದರ್ಶನ ಭಾಗ್ಯ ತಮ್ಮೆಲ್ಲರಿಗೂ ಕೂಡ ಲಭಿಸಲಿ. ಎಲ್ಲರೂ ಕೂಡ ಪ್ರಾರ್ಥನೆ ಮಾಡಿ. ನಮಸ್ತಸ್ತ ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲಾಗ್ನಿರುದ್ರಾಯ ನೀಲಕಂಠಾಯ ಮೃತ್ಯುಂಜಯಾಯ ಸರ್ವೇಶ್ವರಾಯ ಸದಾಶಿವಾಯ ಶ್ರೀಮನ್ಮಹಾದೇವಾಯ ನಮಃ. ಜೈ ಶ್ರೀರಾಮ್. ಜೈ ಗೋವಿಂದ ಕಲ್ವೀರ ಹನುಮಾನ್. ಹರೇ ಶ್ರೀರಾಮ್.